ದೇಶದಾದ್ಯಂತ ಮತದಾರರ ಪರಿಷ್ಕರಣೆಗೆ ಸದ್ಯ ಚುನಾವಣಾ ಆಯೋಗ ಫುಲ್ ರೆಡಿ ಆಗಿದೆ. ಬಿಹಾರ ಮಾದರಿಯಲ್ಲೇ ದೇಶದಾದ್ಯಂತ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಬಿಹಾರದ ಮಾದರಿಯಲ್ಲೇ ದೇಶದಾದ್ಯಂತ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಸದ್ಯ ಮುಂದಾಗಿದ್ದಾರೆ. ನಕಲಿ ಮತದಾರರ ಪತ್ತೆಗೆ ಮಿಂಚಿನ ಕಾರ್ಯಾಚರಣೆಗೆ ಈಗ ತಯಾರಿ ಮಾಡ್ಕೊಂತಿದ್ದಾರೆ. ಒಬ್ಬರ ಹೆಸರಲ್ಲಿ ಹಲವು ಗುರುತಿನ ಚೀಟಿ ಪತ್ತೆಗೆ ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಭಾರತೀಯರಲ್ಲದ ಈ ನುಸುಳುಕೋರರು ಯಾರಿದ್ದಾರಲ್ಲ ಅಂತ ಮತದಾರರ ಅನ್ನ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಈ ಗುರಿಯನ್ನ ಹೊಂದಿದ್ದಾರೆ. ತನ್ನ ಸಾಂವಿಧಾನಿಕ ಹಕ್ಕು ಚಲಾಯಿಸಿ ನಿರ್ಧಾರವನ್ನ ಕೈಗೊಳ್ಳೋದಿರ್ಬೋದು. ಈ ನಿಟ್ಟಿನಲ್ಲಿ ಈಗ ಆಯೋಗ ಮುಂದಾಗಿದೆ, ಕಾರ್ಯಾಚರಣೆ ಮಾಡ್ತಿದ್ದಾರೆ. ತೀವ್ರವಾಗಿ ವಿಶೇಷ ಪರಿಷ್ಕರಣೆಗೆ ಮುಂದಾಗಿದ್ದಾರೆ. ಹೀಗಾಗಿ ವಿಶೇಷ ತೀವ್ರ ಪರಿಷ್ಕರಣೆ ಅನ್ನೋದಾಗಿ ಈಗ ಹೆಸರಿಟ್ಟಿದೆ ಆಯೋಗ. ಮತದಾರ ಪಟ್ಟಿಯ ಘನತೆಯನ್ನ ಕಾಪಾಡಿಕೊಳ್ಳೋಕೆ ಈ ನಿಲುವನ್ನ ತೆಗೆದುಕೊಂಡಿದ್ದೀವಿ ಅನ್ನೋದಾಗಿ ಆಯೋಗ ಸ್ಪಷ್ಟನೆಯನ್ನ ಕೊಟ್ಟಿದೆ. ಬಿಹಾರದಲ್ಲಿ ಈಗಾಗಲೇ ಈ ಲಕ್ಷಗಟ್ಟಲೆ ನಕಲಿ ನಕಲಿ ವೋಟರ್ಸ್ಗಳು ಅವರ ಗುರುತಿನ ಚೀಟಿ, ಅವರ ಗುರುತು ಎಲ್ಲವೂ ಕೂಡ ಪತ್ತೆ ಆಗ್ತಿದೆ. ಅದೇ ನಿಟ್ಟಿನಲ್ಲಿ ದೇಶದಾದ್ಯಂತ ಈ ಕ್ರಮವನ್ನ, ಈ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಸದ್ಯ ಚುನಾವಣಾ ಆಯೋಗ ಹೆಜ್ಜೆಯನ್ನ ಇಟ್ಟಿದೆ. ಯಾಕಂದ್ರೆ ಈಗಾಗಲೇ ಮುಂಬರುವ ಬಿಹಾರ ಚುನಾವಣೆ ಇದೆ ವರ್ಷದ ಅಂತ್ಯದಲ್ಲಿ, ಮತ್ತೊಂದು ಕಡೆಯಲ್ಲಿ ಬೇರೆ ಬೇರೆ ರಾಜ್ಯದ ವಿಧಾನಸಭಾ ಚುನಾವಣೆ ಇದೆ. ಈಗಾಗಲೇ Rahul Gandhi ಅವರು ಕೂಡ ಒಂದು ಬಾಂಬ್ ಸಿಡಿಸಿದ್ದಾರೆ, ಮತಗಳ್ಳತನ ಅನ್ನೋದು. ಅದಕ್ಕೆ D C M D K Shivakumar ಅವರು ಕೂಡ ಹೇಳಿದ್ರು, ಏ ನಮ್ಮ ರಾಜ್ಯದಲ್ಲೂ ಆಗಿತ್ತು, ಅದು ಕೂಡ ಇಲ್ಲೇ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಹಂಗಾಗಿದೆ, ನಾವು ಕೂಡ ಒಂದು ರೀತಿ ತನಿಖೆ ಮಾಡುತ್ತಿದ್ದೀವಿ, ಆರಂಭ ಆಗಿದೆ ಅನ್ನೋದು. ಜೊತೆಲಿ ಈಗ ಚುನಾವಣಾ ಆಯೋಗವು ಕೂಡ ಘನತೆಯನ್ನ ಕಾಪಾಡಿಕೊಳ್ಬೇಕು, ಯಾಕಂತಂದ್ರೆ ಸಂವಿಧಾನಬದ್ಧವಾಗಿರುವಂತ ಬಾಡಿ ಆಗಿರುತ್ತೆ. ಈ ಸಂಬಂಧ ಸದ್ಯ ದೇಶದಾದ್ಯಂತ ನಕಲಿ ಮತದಾರರು ಯಾರಿದ್ದಾರೆ, ನುಸುಳುಕೋರರು ಯಾರ್ಯಾರಿದ್ದಾರೆ, ಇವೆಲ್ಲವನ್ನ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ವಿಶೇಷ ತೀವ್ರ ಪರಿಷ್ಕರಣೆ ಅನ್ನುವಂತ ಒಂದು ಹೆಸರಿಟ್ಟು ಕಾರ್ಯಾಚರಣೆಗೆ ಸದ್ಯ ಮುಂದಾಗಿದೆ ಆಯೋಗ.